ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇಂದು ನಮ್ಮ ಮಂಡ್ಯ ಜಿಲ್ಲಾ ಮಾದಿಗ ಒಳ ಮೀಸಲಾತಿ ಹೋರಾಟದ ಬಗ್ಗೆ ಇವತ್ತೇನು ರಾಜ್ಯದಲ್ಲಿ ಏನು ಎಲ್ಲ ಕಡೆ ಎಲ್ಲ ರಾಜ್ಯಾದ್ಯಂತ ಒಂದು ಚಳವಳಿಗಳು ನಡೀತಾ ಇದೆ. ಕೆಲವು ಕಡೆ ಹರಿಹರದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ನಡೀತಾ ಇದೆ. ಫ್ರೀಡಂ ಪಾರ್ಕ್ ಅಲ್ಲಿ ಮಾದಿಗ ದಂಡೋರ ಕಳೆದ 6ನೇ ತಾರೀಕಿನಿಂದ ಕೂಡ ನಿರಂತರವಾಗಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ನಮ್ಮ ಮಂಡ್ಯ ಜಿಲ್ಲೆಯಿಂದ ಕೂಡ ಆ ಹೋರಾಟಕ್ಕೆ ಎಲ್ಲ ಬೆಂಬಲಿಸಿ ನಾವು ಮಂಡ್ಯ ಜಿಲ್ಲೆಯಿಂದನೂ ಕೂಡ 21ನೇ ತಾರೀಕು ಏನು ಒಂದು ಕ್ರಾಂತಿಕಾರಿ ಒಂದು ಸಮಾವೇಶ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಏನು ಒಂದು ಅವತ್ತು 21ನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಏನೊಂದು ಇದು ನಡೀತಾ ಇದೆ ಸಮಾವೇಶ. ಆ ಸಮಾವೇಶಕ್ಕೆ ನಾವೆಲ್ಲ ಜಿಲ್ಲೆಯ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು, ನಮ್ಮೆಲ್ಲ ವಿದ್ಯಾರ್ಥಿಗಳು, ಮಹಿಳೆಯರು ಸೇರಿದಂಗೆ ನಮ್ಮೆಲ್ಲ ಸಂಘಟನೆಯ ಯುವಕರು ಕೂಡ ಎಲ್ಲ ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ನಾನು ಜಿಲ್ಲೆ ನಮ್ಮ ಮಾದಿಗ ಒಳ ಮೀಸಲಾತಿ ಪರವಾಗಿ ಈ ಎಲ್ಲ ನಾನು ಹೇಳ್ತೀನಿ. ಪ್ರತಿ ತಾಲೂಕ್ನವರು ಕೂಡ, ಎಲ್ಲ 7 ತಾಲೂಕ್ನವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ಇಲ್ಲಿ ಅವ್ರು ಹೇಳಲಿಲ್ಲ ಇವ್ರು ಹೇಳಲಿಲ್ಲ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ತಾಲೂಕ್ನಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳ ಜವಾಬ್ದಾರಿ. ಇವತ್ತು ಏನಾದ್ರೂ ನಾವು ಜೀವನ ಮಾಡ್ಬೇಕಾದ್ರೆ ನಮ್ಮ ಮಕ್ಕಳಿಗೆ ಏನಾದ್ರೂ ಮುಂದೆ ಅವ್ರು ಏನು ವಿದ್ಯಾಭ್ಯಾಸ ಮಾಡಿ ಒಂದು ಹುದ್ದೆಗೆ ಹೋಗ್ಬೇಕು ಅಂತಂದ್ರೆ ಒಳ ಮೀಸಲಾತಿ ಇವತ್ತು ನಮ್ಗೆ ತುಂಬಾ ಅನಿವಾರ್ಯ ಆಗಿದೆ. ಇವತ್ತು ತಮಗೂ ಗೊತ್ತಿದ್ದಂಗೆ ಇವತ್ತು ದೇಶದಲ್ಲಿ ಏನು ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಸಂವಿಧಾನ ಪೀಠ ಆದೇಶ ಮಾಡ್ತು. ಅದಾದ ನಂತರ ಇವತ್ತು ಮೊದಲನೇದಾಗಿ ದೇಶದಲ್ಲಿ ಒಂದು ಹರಿಯಾಣ ಸರ್ಕಾರ ಪ್ರಥಮವಾಗಿ ಒಳ ಮೀಸಲಾತಿಯನ್ನ ಜಾರಿಯನ್ನ ಮಾಡ್ತಕ್ಕಂಥದ್ರಲ್ಲಿ ದೇಶದಲ್ಲೇ ಮೊದಲ ರಾಜ್ಯವಾಗಿದೆ. ಎರಡನೇದು ತೆಲಂಗಾಣ ಕೂಡ ಮೊನ್ನೆ ತಾನೇ 9% ನಮ್ಮ ಸಮಾಜದವರಿಗೆ ಮಾಡಿ ಅವರು ಕೂಡ ಒಂದು ವರದಿ, ಆಯೋಗದ ವರದಿ ತರಿಸ್ಕೊಂಡು ವಿಧಾನಸಭೆಯಲ್ಲೇ ಕೂಡ ತೆಲಂಗಾಣ ಸರ್ಕಾರ ಅನೌನ್ಸ್ ಮಾಡಿದೆ. ಅದೇ ರೀತಿ ಇನ್ನೊಂದು ಆಂಧ್ರದಲ್ಲೂ ಕೂಡ ಚಂದ್ರಬಾಬು ನಾಯ್ಡು ಅವರು ಕೂಡ ಒಂದು ಏನು ಒಂದು ರಾಜನಾಥ್ ಮಹಾರಾಜ್ ಮಿಶ್ರಾ ಅಂತಕ್ಕಂಥವ್ರ ನೇತೃತ್ವದಲ್ಲಿ ಒಂದು ಏನು ಆಯೋಗ ಮಾಡಿದ್ರು, ಅವರು ಕೂಡ ಮೊನ್ನೆ ವರದಿಯನ್ನ ಪಡೆದಿದ್ದಾರೆ. ಅಲ್ಲೂ ಕೂಡ ಇವತ್ತೇನು ನಾವು ಸತತವಾಗಿ 30-40 ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದ, ಅಲ್ಲೂ ಕೂಡ ಆ ವರದಿ ಪಡೆದಿದ್ದಾರೆ. ಅಲ್ಲೂ ಕೂಡ ಜಾರಿ ಆಗ್ತಕ್ಕಂಥದ್ದು ಎಲ್ಲಾ ಸೂಚನೆನೂ ಕೂಡ ಆ ರಾಜ್ಯದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಏನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ ಕೂಡ ಈ ನಮ್ಮ ಸಮಾಜ ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲ ಕಡೆ ಒತ್ತಾಯ ಮಾಡ್ತಾ ಇದೆ. ಎಲ್ಲ ರಾಜ್ಯದವರು ಮಾಡಿದ್ದಾರೆ, ನೀವ್ ಯಾಕೆ ಮಾಡ್ತಾ ಇಲ್ಲ? ನಮ್ಮ ಕಳೆದ 35 ವರ್ಷದಿಂದ ಈಗ ಕಾಂಗ್ರೆಸ್ ಸರ್ಕಾರ ಎರಡನೇ ಬಾರಿ ಅಧಿಕಾರಕ್ಕೆ ಬಂದ್ರು ಕೂಡ ಇದುವರೆಗೂ ಕೂಡ ನಮಗೆ ನೀವು ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ಸದಾಶಿವ ಆಯೋಗದ ಬಗ್ಗೆ ನೀವು ಚಕಾರ ಎತ್ತಾ ಇಲ್ಲ. ನೀವೇ ಸದಾಶಿವ ಆಯೋಗ ಮಾಡಿ ಸದಾಶಿವ ಆಯೋಗದ ಬಗ್ಗೆ ಚಕಾರ ಎತ್ತೇನೆ ಆ ವರದಿನ ಮೂಲೆಗೆ ಬಿಸಾಕಿ ಕೇವಲ ನಮ್ಮಲ್ಲಿ ದತ್ತಾಂಶಗಳಿಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿ ಸಬೂಬು ಹೇಳ್ಕೊಂಡು ಇವತ್ತು ಕಾಲಹರಣ ಮಾಡ್ತಕ್ಕಂಥದಕ್ಕೆ ಇವತ್ತು ರಾಜ್ಯ ಸರ್ಕಾರನೇ ಮುಂದಾಗಿದೆ. ಅದರಲ್ಲೂ ಕೂಡ ನಮ್ಮಲ್ಲೇ ಇರ್ತಕ್ಕಂಥ ಪರಿಶಿಷ್ಟಲ್ಲೇ ಇರ್ತಕ್ಕಂಥ ಬಂದು ಬಲಾಢ್ಯ ಜಾತಿ ಮುಖಂಡರುಗಳು ಕೂಡ ಹಿನ್ನೆಲೆಯಿಂದ ಅವ್ರನ್ನ ಸಿದ್ದರಾಮಯ್ಯನವ್ರನ್ನ ನಿಯಂತ್ರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಯಮಾಡಿ ಇದನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕು. ದಯಮಾಡಿ ಇವತ್ತೇನ್ ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯನವರು ಏನು ಈ ಒಂದು ದಲಿತರ ಆ ಒಂದು ಅಲ್ಲ ಇದು ಆ ಅಹಿಂದ ನಾಯಕ ಅಂತ ಏನು ಅನ್ಸ್ಕೊತಾರೆ, ಆ ಪದ ನಿಜವಾಗ ಅವ್ರಿಗೆ ಏನಾದ್ರು ಅದು ಉಳ್ಕೋಬೇಕಾದ್ರೆ ಅದ್ರ ಪರವಾಗಿ ತಾವು ನಡ್ಕೋಬೇಕು. ಅದ್ರ ಪರವಾಗಿ ಈ ಏನು ಈ ನಮ್ಮ ವರದಿ ಇದೆ, ಒಳ ಮೀಸಲಾತಿ ಹೋರಾಟವ ನಾಗಮೋಹನ್ ದಾಸ್ ವರದಿನ ಕೂಡ್ಲೆ ತಾವು ಪಡೆದು ಕೂಡ್ಲೆ ಜಾರಿ ಮಾಡಬೇಕು. ಜೊತೆಗೆ ಇವತ್ತು ಏನು 32,000 ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬ್ತಾ ಇದ್ದೀರಿ, ಅದನ್ನ ತಕ್ಷಣ ನಿಲ್ಲಿಸ್ಬೇಕು. ಅದನ್ನ ನಿಲ್ಸಿ ಇವತ್ತು ಏನು ನಮ್ಗೆ ಈ ಹಿಂದೆ JC Madhuswamy ನೇತೃತ್ವದಲ್ಲಿ ಏನು 6% ಒಂದು ರಿಸರ್ವೇಶನ್ ನಾವು ಪ್ರತ್ಯೇಕ ಮಾಡಿದ್ರು, ಅದನ್ನು ಕೂಡ ನೀವು ಗಣನೆಗೆ ತಕೊಂಡು 2011 ಜನಗಣತಿದ್ದು ಅದು ಸಾಮಾಜಿಕ ಸದಾಶಿವ ಆಯೋಗದ ವರದಿನಲ್ಲಿ ಸರ್ವೆ ಮಾಡಿರ್ತಕ್ಕಂಥ ವರದಿನಲ್ಲಿ ಇರ್ತಕ್ಕಂಥ ದತ್ತಾಂಶವನ್ನ ಪಡೆದು ಇದನ್ನೆಲ್ಲನೂ ಪಡೆದು ಮಾಹಿತಿನ ನಮಗೂ ಕೂಡ ಮಧ್ಯಂತರದಲ್ಲಿ ಬ್ಯಾಕ್ಲಾಗ್ ತುಂಬೋದಿಕ್ಕೆ ನೀವೇನಾದ್ರು ಮಾಡ್ಲೇಬೇಕಂತ ತೀರ್ಮಾನ ಮಾಡಿದ್ರೆ ನಮ್ಗೆ 6% ಮುಂಗಡ ರಿಸರ್ವೇಶನ್ ಪ್ರತ್ಯೇಕವಾಗಿ ಏನಿದೆ ಅದನ್ನ ಕೊಟ್ಟು ನೀವು ಮಾಡಿ. ಇಲ್ಲ ಅಂದ್ರೆ ಯಾವುದೇ ಸಂದರ್ಭಕ್ಕೂ ನೀವು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬತಕ್ಕಂಥ ಕೆಲಸನ ದಯಮಾಡಿ ಕೈ ಬಿಡಬೇಕು ಅಂತೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ಜೊತೆಗೆ ಎಲ್ಲ ಮಂತ್ರಿಗಳು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಅದ್ರ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಈ ಸಮಾಜದ ಪರವಾಗಿ ಅಂತೇಳಿ ತಮ್ಮ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊತೇನೆ.
ಬಾ ಯೋಗಿ, ಯೋಗಿ ಒಂದು ನಿಮಿಷ.
ಬಂಧುಗಳೇ, ಏನು ಈ ಒಳ ಮೀಸಲಾತಿ ಬೇಕು ಅಂತ ನಮ್ಮ ಏನು 34 ವರ್ಷದ ಅವಿರತ ಹೋರಾಟಕ್ಕೆ ಈಗ ಒಂದು ತಾರ್ಕಿಕ ಅಂತ್ಯಾಡ ಕಾಲ ಬಂದಿದೆ. ಸುಪ್ರೀಂ ಕೋರ್ಟ್ ಈಗ ನಮ್ಮ ಪರವಾಗಿ ಈ ಆದೇಶನ ಹೊರಡಿಸಿದೆ. ಈಗಾಗಲೇ ರಾಷ್ಟ್ರದ ಹರಿಯಾಣ ರಾಜ್ಯ ಇರ್ಬೋದು, ತೆಲಂಗಾಣ ರಾಜ್ಯ ಇರ್ಬೋದು, ಆಂಧ್ರ ಪ್ರದೇಶ ರಾಜ್ಯ ಇರ್ಬೋದು, ಈಗಾಗಲೇ ಅದನ್ನ ಜಾರಿಗೊಳಿಸಿದಾವೆ. ಕರ್ನಾಟಕ ರಾಜ್ಯನೂ ಕೂಡ ಅದರಲ್ಲಿ ಎಣಿಸೋಕೆ ಇನ್ನು ಮೀನಾಮೇಷ ಎಣಿಸ್ತಾ ಇರೋದ್ರಿಂದ ಈ ಕೂಡಲೇ ಸರ್ಕಾರ ಏನು ಒಳ ಮೀಸಲಾತಿಯನ್ನ ಎಷ್ಟು ಬೇಗ ಅದನ್ನ ಜಾರಿಗೆ ತಂದು ಈ ಜನಾಂಗಕ್ಕೆ ತಾವು ನ್ಯಾಯ ಒದಗಿಸ್ತೀರಾ ಅಂತ ಅನ್ಕೊಂಡಿದ್ದೀವಿ. ಇಲ್ಲ ಅಂತ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೆ ಮಂಡ್ಯನೇ ನಾಂದಿ ಆಗುತ್ತೆ ಅಂತ ಹೇಳಿ ತಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದೀವಿ ಇವತ್ತು ನಾವು. ಶಂಕರ್ ಪ್ರಸಾದ್.
ಶಂಕರ್ ಪ್ರಸಾದ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.